ಬೀದರ್ ಸೌತ್ ಅಧ್ಯಕ್ಷರಾಗಿ ಮಾದಿಗ ದಂಡ ಹೋರಾಟ ಸಮಿತಿ ಸೌತ್ ಅಧ್ಯಕ್ಷ ಮಾತಾಡ್ತೀನಿ. ಬೀದರ್ಲಿಂದ ದಕ್ಷಿಣ ಕ್ಷೇತ್ರದಿಂದ ಸುಮಾರು ನಾವು 200 ಜನರು ಬಂದಿದ್ದೀವಿ. ಈ ನಮ್ಮ ನಿರಂತರವಾಗಿ 30 ವರ್ಷದಿಂದ ಮಾದಿಗ ಒಳ ಮೀಸಲು ಹೋರಾಟ ನಡೀತದೆ. ಆ ಒಳ ಮೀಸಲು ಹೋರಾಟ ಸಲುವಾಗಿ ಕೆಲವರು ನಮ್ಮ ಸಮಾಜದವರು ಎಷ್ಟೋ ಜೀವ ಕೊಟ್ಟಿದ್ದಾರೆ. ಇಲ್ಲಿವರೆಗೆ ಕಾಂಗ್ರೆಸ್ ಸರ್ಕಾರ ನಮ್ಗೆ ನಿರ್ಲಕ್ಷ್ಯ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಇವಾಗಲೇ ತಳತುರಲ್ಲಿ ಅದು ಏನು ಡಿಸಿಷನ್ ತಗೊಂಡ್ರೆ ಅದು ಮಾಡಬಾರ್ದು. ನಮ್ಮ ಒಳ ಮೀಸಲು ಜಾರಿ ಮಾಡಿ ನಮ್ಗೆ ನ್ಯಾಯ ಕೊಡ್ಬೇಕಂತ ಕೇಳ್ತೇವೆ. ನಾವು ಒಂದ್ ವೇಳೆ ಈ ನಾಳೆಯ ನಮ್ಮ ವಿಧಾನಸಭಾ ಚರ್ಚೆಯಲ್ಲಿ ಒಂದು ವೇಳೆ ನೀವು ತಗೊಂಡ್ರೆ ನಾವು ಬೀದರು ಬರುವಂತ ಇದೇ ತಿಂಗಳಲ್ಲಿ ಒಂದು ತಾರೀಕು ನಿಗದಿ ಮಾಡ್ಕೊಂಡು ನಾವು ಪೂರಾ ಬೀದರಲ್ಲಿ ನೀರು ಸಿಗುವಂತ ತರ ಒಂದು ರಕ್ತಪಾತ ಹೋರಾಟ ಮಾಡುವಂತ ಸಿದ್ಧವೆ. ನಾವು ವೀರಶೆಟ್ಟಿ ಬೆಂಬಲಿಗೆ ಮಾಧ್ಯಮದ ಹೋರಾಟ ಸಮಿತಿ ದಕ್ಷಿಣ ಕ್ಷೇತ್ರದ ಅಧ್ಯಕ್ಷ.
ನಿಮ್ಮಲ್ಲೇ ನಿಮ್ಮ ಅಣ್ಣ ತಮ್ಮಂದ್ರು ಬಂಧು ಬಳಗ ನಿಮ್ಮವರೇ ಅವರೆಲ್ಲ ಸ್ವಲ್ಪ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕನ್ಫ್ಯೂಷನ್ ಮಾಡ್ತಾರೆ. ಅವರು 2 ತಿಂಗಳ ಹಿಂದೆನೇ ನಿಮ್ಗೆ ಒಳ ಮೀಸಲಾತಿ ಜಾರಿ ಸ್ವಲ್ಪ ವರ್ಕುಗಳಿದೆಯಲ್ಲ ಸರ್?
ಸರ್, ಅದು ಏನೇ ವಿಶೇಷ, ಬಲಗೈ ಮತ್ತು ಎಡಗೈ ಅಂತ ನಾವು ನಿರಂತರವಾಗಿ ರೋಡಿಗೆ ಹೋಗಿ ಹೋರಾಟ ಮಾಡ್ತಾ ಇದ್ದೆವು. ಆ ಬಲಗೈದವರು ರೋಡಿಗೆ ಬರಲೇ ಇಲ್ಲ. ಈಗ ನಿರ್ಧಾರ ಆಗಿದೆ, ಅದು ಒಳ ಮೀಸಲು ಕೊಡಬೇಕಂತ. ಅದು ನಿರ್ಧಾರ ಸಮಯದಲ್ಲಿ ಅವರು ಉದ್ದೇಶಪೂರ್ವಕ ಮಾಡ್ತಾರೆ. ಅವರಿಗೆ ಇಷ್ಟು ದಿವಸ ಇಲ್ಲ ನಿರಂತರ ಎಲ್ಲಿ ನಮ್ದು ಭಾರತ ದೇಶ ಆಜಾದ್ ಆಗಿದೆ, ಅಲ್ಲಿಂದ ಇಲ್ಲಿ ತನಕ ಅವರು ತುಂಬಾ ಬಲ್ಕೊಂಡಿದ್ದಾರೆ. ಬಲಿತರೆ ಬಲ್ತಾರೆ ಅವರು, ಯಾರೋ ಬಲಿತರೆ ಬಲ್ತಾ ಇದ್ದಾರೆ. ನಾವು ಕಟ್ಟ ಕಡೆ ಹೋಗಿದ್ದೀವಿ. ಅವರು ಮಾದಿಗ ಸಮಾಜದವರು ನಮ್ಗೆ ನ್ಯಾಯ ಸಿಗ್ಲಿಲ್ಲ, ನಮಗೆ ಯಾವುದೇ ಒಂದು ಸವಲತ್ತು ಸಿಗ್ಲಿಲ್ಲ. ಆದ ಕಾರಣಕ್ಕೆ ಅವರಿಗೆ ತಿಂದು ತಿಂದು ಕೋಪ ಹೋಗ್ಯಾರ. ಅವರಿಗೆ ರುಚಿ ರುಚಿ ಆಗ್ತದೆ. ಮತ್ತೆ ಬೇಗ ಬಂದು ವಿಳಂಬ ಮಾಡಿದ ಕಾರಣ ಅವರೇ ಯಾರನ್ನು ಆ ವಿಳಂಬ ಮಾಡೋದನ್ನ ಏನು ಸಗ್ಲತ್ತ ಇಲ್ಲ, ಬಗ್ಲತ್ತ ಇಲ್ಲ. ಅಂತ ಸಂದರ್ಭದಲ್ಲಿ ಅಂತ ಬಂದ ಕಾರಣ ನಾಳೆ ಒಂದು ದಿವಸ ಒಂದು ನಿರ್ಣಯ ಹೇಳೋದು ಒಳ್ಳೆಯದ. ಇಲ್ಲ ಅಂದ್ರೆ ನಾವು ಎಲ್ಲಿ ಎಲ್ಲಿ ಯಾವ ಜಿಲ್ಲೆ ಮಾಡ್ತಾರೋ ಪತ್ತ ಇಲ್ಲ. ನಾವು ಬೀದರ್ ಜಿಲ್ಲೆ ನಿರಂತರವಾಗಿ ಪೂರ ಒಂದು ದಿವಸ ಪೂರ ಅಲ್ಲಿ ಯಾವ ನೀರು ಸಿಗಲ್ಲ, ಹಾಲು ಸಿಗಲ್ಲ, ಆ ತರ ನಾವು ಮಾಡ್ತೇವೆ. ನಾವು ಏನೇ ಬಂದು ನಾವು ಯಾವುದೇ ಹಿಂದಕ್ಕೆ ಸಭೆ ತಯಾರಿಲ್ಲ. ಇಲ್ಲಿ ಮುಂದಿನ ಸಮಯದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ನಾಳೆ ಜಾರಿ ಆಗಲ್ಲ.
ಈಗ ಆಂಧ್ರ ಪ್ರದೇಶದಲ್ಲಿ ನಮ್ಮ ನಾಯಕ ಮಾದಿಗಣ್ಣವರು ಬಹಳಷ್ಟು ಹೋರಾಟ ಮಾಡಿ, ಬಹಳಷ್ಟು ಫೈಟ್ ಮಾಡಿ ಸರ್ಕಾರದ ಮೇಲೆ ಒಳ ಮೀಸಲಾತಿ ಆಂಧ್ರ ಪ್ರದೇಶ ನಮ್ಮ ಕರ್ನಾಟಕದಲ್ಲಿ ಅಂತ ನಾಯಕರು ಇದಾರೆ ಇಲ್ವಾ ಸರ್?
ಅಲ್ಲ ಸರ್, ಅದು ವಿಶೇಷ ಏನಂದ್ರ, ದಲಿತರ ಯಾರಲ್ಲ ಸರ್ಕಾರದಲ್ಲಿ ಭಾಗಿಯಾದಾರೆ, ಒಳ್ಳೆ ಒಳ್ಳೆಯವರು ಸ್ಥಾನಮಾನದಲ್ಲಿದ್ದಾರೆ. ಯಾಗಿದ್ದಾರೆ ಅಂದ್ರೆ, ಅವ್ರ ಬಳಿ ಎಲ್ಲ ದೊಡ್ಡ ಮಂತ್ರಿ ಪದ ಇದೆ. ಅವ್ರ ಬಳಿ ಅದು ಸೋಷಿಯಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ಅವ್ರ ಇದ್ದೇನೆ. ಅವರು ಏನ್ ಮಾಡ್ತಿದ್ರೆ, ಎಲ್ಲ ನಮ್ಮಲ್ಲಿ ಅಧಿಕಾರಿಗಳು, ಸ್ವ ಅಧಿಕಾರಿ ಅಂತವ್ರು ಹೆಚ್ಚವರು ಒಳ ಕೈ ಕಣ್ಣು ಕಾಣಂತ ಕೈ ಆಡಿಸಿದ್ದಾರೆ. ಅದು ತಡೆ ಸರ್.
ಸರ್, ಯಾರು ಬೇಕಾದ್ರೂ ರಾಜಕಾರಣಿಗಳಾಗ್ಬೋದು, MLA ಆಗ್ಬೋದು, MLC ಆಗ್ಬೋದು, ಬಟ್ ನಾಯಕರ ಯಾರು
ಇಲ್ಲಿ
ಮಾದಿಗಣ್ಣ ಅವ್ರ ಯಾರಾಗ್ತಾ ಇದಾರೆ, ಎಲ್ಲಿದ್ದಾರೆ ಕರ್ನಾಟಕ?
ಸರ್, ಇಲ್ಲಿ ಏನೈತೆ ಅಂದ್ರ, ನಮ್ಮ ದಲಿತರಲ್ಲಿ ಯಾರೇ ಆಗ್ಲಿ, MLA ಆಗ್ಲಿ, MP ಆಗ್ಲಿ, ಮಿನಿಸ್ಟರ್ ಆಗ್ಲಿ, ಅವರು ಸ್ವಯಂಕೃತಾಗಿ ತಮ್ಮ ಮನೆ ಸಲಿಗೆ ಮಾಡ್ತಾರೆ ಅಷ್ಟೇ. ಅವರು ಅವ್ರ ಕುಟುಂಬಕ್ಕೋಸ್ಕರ ಮಾಡ್ತಾರೆ. ಈಗ ನಮ್ಮ ಎರಡು ಮಿನಿಸ್ಟರ್ ಆದ್ರ, ನಮ್ದು ಎರಡು ಲಕ್ಷ ಮಿನಿಸ್ಟರ್ ಆದ್ರ, ಅವ್ರಿಗೇನು ಚಿಂತನೆ ಇಲ್ಲ ಅವರು.
ಅದೇ ಸರ್ ಹೇಳ್ತಾ ಇರೋದು, ರಾಜಕಾರಣಿ ಯಾರು ಬೇಕಾದ್ರೂ ಆಗ್ಬೋದು, ನಾಯಕರಾಗ್ಬೇಕಲ್ಲ ಸರ್.
ಸರ್, ನಾಯಕ ಅಂದ್ರೆ ಅವರಿಗೆ ಸ್ವಲ್ಪ ಮಾನ್ಯ ಮರ್ಯಾದೆ ಇದ್ದಾರ. ಅದು ಒಂದ್ ವೇಳೆ ಒಳ ಮೀಸಲು ತಾರತಮ್ಯ ಆದ್ರೆ ಅವರು ಸರ್ಕಾರ ಬಿಟ್ಟು ಹೊರ ಬರ್ಬೋದು ಮನೆ ಮಾಡ್ತೇವೆ. ಒಂದೇ ಬಂದು ಅವರು ಮನೆ ಬಿಟ್ಟು ಹೊರ, ಸರ್ಕಾರ ಹೊರ ಬಂದ್ರ ಅವರು ನಾವು ವಿರುದ್ಧ ಹೋರಾಟ. ಸರ್ಕಾರ ಕಾಂಗ್ರೆಸ್ ಗೆಲ್ಲಿಸಿದೆವು. ಮುಂದಿನ ಸಮಯದಲ್ಲಿ ಅವ್ರನ್ನ ನಾವು ರೋಡಿಗೆ ತರುವಂತ ಕೆಲಸ ಮಾಡ್ತೇವೆ. ಇದಕ್ಕೆ ಮೊದಲ ಏನು ಕಾಂಗ್ರೆಸ್ ಸರ್ಕಾರ ಸೋಲಿಸಿದೆವು, ಮಾದಿಗ ಸೋಲ್ಸಕ್ಕಾಗದು. ಸಿದ್ದರಾಮಯ್ಯ ಸ್ವಯಂ ಒಪ್ಕೊಂಡರು, ಮಾದಿಗ ನಾವು ಅವನಿಗೆ ನಾವು ಯಾವುದೇ ಸವಲತ್ತು ಕೊಡಲಿಲ್ಲ, ಅವ್ರ ಕಾರಣ ನಾವು ಸೋತಿವಿ ಅಂತ ಒಪ್ಕೊಂಡರು. ಯಾರು? ಸಿದ್ದರಾಮಯ್ಯ ಸರ್ಕಾರ. ನನ್ನ ಹೆಸರು ಗಿರೀಶ್ ಶೆಟ್ಟಿ ಅಂತ, ಬೀದರ್ ದಕ್ಷಿಣ ಕ್ಷೇತ್ರದಿಂದ ನಾನು ಅಧ್ಯಕ್ಷ ಇದ್ದೆ ಮಾದಿಗ ಹೋರಾಟ ಸಮಿತಿದು. ನನ್ನ ಪ್ರಾಪರ್ ಬೊಮ್ಮಗಿ ಅಂತ.
ಒಳ ಮೀಸಲಾತಿ ಜಾರಿಗೆ 16ನೇ ತಾರೀಕು ಮಾಡ್ಕೊಡ್ತೀವಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ರು. ನಿಮ್ಮ ನಾಯಕರು ಸ್ವಲ್ಪ ಬಹಳಷ್ಟು ನಿಮ್ಮ ಸ್ನೇಹಿತರು, ಬಳಗರು ಎಲ್ಲರೂ ಕನ್ಫ್ಯೂಷನ್ ಮಾಡ್ಬಿಟ್ಟು ಈಗ 3 ದಿವಸ ಡಿಲೇ ಮಾಡಿದ್ದಾರೆ. ನಾಳೆ ದಿವಸ 100% 100% ಫಲಿತಾಂಶ ಸಿಗುತ್ತಲ್ಲ ಸರ್?
ಆಸೆ ಇದೆ ಸರ್, ಆಸೆ ಇದೆ. ಒಂದು ವೇಳೆ ಯಾವುದೇ ತರ ನಮಗ ಆಸೆ ತೋರಿಸಿ ನಿರಾಶೆ ಮಾಡಿದರೆ ಪ್ರತಿಯೊಬ್ಬರು ಮಾದಿಗರು ರೋಡಿಗೆ ಅಂತ ಸಂದರ್ಭ ಬರ್ತದೆ. ರೋಡಿಗೆ ಇಳಿತೇವೆ, ನಮ್ಮ ಹಕ್ಕು ತೆಗೆದೇ ತೋರ್ತು.